ಜೈ ಅಂಬಿಗ, ಜೈ ಅಂಬಿಗ. ವಿಶೇಷವಾಗಿ ಜನವರಿ 21ನೇ ತಾರೀಕು ರಾಜ್ಯ ಸರ್ಕಾರ ಅಂಬಿಗರ ಚೌಡಯ್ಯನ, ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಆಚರಿಸ್ತಾ ಬಂದಿದೆ. ಆದರೆ ಒಂದಿಷ್ಟು ಬೆಳೆ ಜಿಲ್ಲೆಗಳಲ್ಲಿ ಈ ಒಂದು ಎಲ್ಲ ತಾಲೂಕುಗಳಲ್ಲಿ ಆಚರಿಸುವ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲೆಯ ಅಂಬಿಗರ ಚೌಡಯ್ಯನವರ ಜಯಂತಿ ಉತ್ಸವವನ್ನು ವಿಶೇಷವಾಗಿ ಆಚರಣೆ ಮಾಡ್ತೇವೆ. ಇವತ್ತು ವಿಶೇಷವಾದ ದಿನ ಏನಂತಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ಬಲಗೈ ಬಂಟ ಛತ್ರಪತಿ ಶಿವಾಜಿ ಮಹಾರಾಜರಿಗಾಗಿ ತಮ್ಮ ಜೀವವನ್ನು ತೆರೆದಂಥ ತಾನಾಜಿ ಮಾಲ್ಸುರವರು ಇವತ್ತು ಮಡಿದ ದಿನ, ಪುಣ್ಯ ದಿನ. ಈ ಒಂದು ದಿನದಲ್ಲಿ ಈ ಒಂದು ದೊಡ್ಡದಾದಂಥ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ, ಬೃಹತ್ ಜನಜಾಗೃತಿ ಸಮಾವೇಶನ ಹಮ್ಮಿಕೊಳ್ತೀವಿ, ಜಯಂತಿ ಉತ್ಸವವನ್ನು ಹಮ್ಮಿಕೊಳ್ತೀವಿ. ಬೆಳಗಾವಿ ಜಿಲ್ಲಾಧಿಕಾರಿಗಳಂತ ಶ್ರೀ ನಿತೇಶ್ ಪಾಟೀಲ್ ಅವರನ್ನು ಕೇಳಿಕೊಂಡಾಗ ಬಹಳ ವಿಶೇಷವಾಗಿ ತುಂಬಿರೋದ್ರಿಂದ ಆಯ್ತು ತಾವು ಮಾಡಿ, ನಾ ಏನು 4ನೇ ತಾರೀಕು ಫೆಬ್ರವರಿ ಮಾಡ್ಬೇಕಂತ ಹೇಳಿದಾಗ ಈ ಒಂದು ವಿಚಾರವನ್ನು ಇಟ್ಕೊಂಡು ಮಾಡ್ತಾ ಇದ್ದೀವಿ. ಪ್ರಥಮವಾಗಿ ಬೆಳಗಾವಿ ಜಿಲ್ಲಾ ಕೋಳಿ ಗಂಗಾ ಮತ ಸಮಾಜವನ್ನ ಹುಟ್ಟಾಕಿರುವಂಥದ್ದು ಯಾಕೆ ಅಂತಂದ್ರೆ ಹಿಂದಿನ ದಿನಗಳಲ್ಲಿ ಏನಾಗಿತ್ತು, ಗಂಗಾ ಮತಸ್ಥರ ಸಂಘ ಅಂತ ಹೇಳಿ ನಾವು ಗುರುತಿಸಿಕೊಂಡಿದ್ವಿ. ಆದ್ರೆ ನಮಗೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಸ್ಥಾನಮಾನ ನೀಡುವಲ್ಲಿ, ಎಷ್ಟು ವಿಚಾರದಲ್ಲಿ ಸ್ಥಾನಮಾನ ನೀಡುವಲ್ಲಿ ಒಂದು ಪದ ಏನಂತಂದ್ರೆ ಬಳಕೆ ಆಗುವುದಿಲ್ಲ. ಒಂದಿಷ್ಟು ಎಲ್ಲ 2-3 ಬಾರಿ ಈ ಒಂದು ಫೈಲ್ ಏನಿದೆ ST ಆಗ್ಬೇಕಂತ ಏನು ಫೈಲ್ ಇದೆ ಅದು ವಾಪಸ್ ಬಂದಿರುವಂತದ್ದು ಕೇಂದ್ರ ಸರ್ಕಾರದ ಅಂತ ಹೇಳಿದಾಗ, ಮತ್ತೊಂದು ಈ ಒಂದು ಸಂಘವನ್ನ ವಿಶೇಷವಾಗಿ ಹೊಸ ಹೆಸರಿಟ್ಟುಕೊಂಡು ಸಂಘಟನೆ ಮಾಡಬೇಕು ಅಂತ ಹೇಳಿದಾಗ ಬೆಳಗಾವಿಯಿಂದಲೇ ಈ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಈ ಒಂದು ರಾಜ್ಯ ಸಂಘದ ಹೆಸರನ್ನ ಕೋಲಿ ಬೆಸ್ತ ಸಮಾಜ ಸಂಘ ಅಂತ ಹೇಳಿ ಮಾಡಿದ್ದು ಬೆಳಗಾವಿ ಅಂತ ಹೇಳಿದ್ರೆ ಬಹಳ ಖುಷಿ ಆಗ್ತದೆ. ಇದೊಂದು ಐತಿಹಾಸಿಕ ದಿನ. ಇದೊಂದು ಐತಿಹಾಸಿಕ ದಿನ ಏನಂತಂದ್ರೆ ಇವತ್ತು ಎಲ್ಲ ಸಮಾಜ ಸಂಘಟನೆಗಳು ಕೂಡ ಸಂಘಟನೆ ಆಗ್ತಿರುವಂಥದ್ದು. ಈ ಎಲ್ಲ ಸಮಾಜ ಮುಖಂಡರು ಸರ್ವರು ಕೂಡ ಇದಕ್ಕೆ ಒಂದು ಸಪೋರ್ಟ್ ಅನ್ನ ಮಾಡಿದ್ದಾರೆ. ಒಂದಿಷ್ಟು ಹಿಂದುಳಿದ ಸಮಾಜ, ಬಡ ಸಮಾಜ ಇರೋದ್ರಿಂದ ಸಂಘಟನೆ ಮಾಡುವಲ್ಲಿ ಕಷ್ಟ ಆಯಿತು. ಆದರೂ ಕೂಡ ಈ ಒಂದು 4ನೇ ತಾರೀಕು ಒಂದು ಮಾಡ್ಬೇಕಂತ ಹೇಳಿದಾಗ ಎಲ್ಲರೂ ಕೂಡ, ಎಲ್ಲ ಸಮಾಜದವರು ಕೂಡ ಸಪೋರ್ಟ್ ಮಾಡಿರುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಸಂಘಟನೆ ಮಾಡಿರುವಂಥದ್ದು. ಮತ್ತು ಈಗ ಕೋಲಿ ಬೆಸ್ತ ಸಮಾಜ ಸಂಘದಿಂದ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ಉತ್ಸವ ಮಾಡ್ತಾ ಇರುವಂಥದ್ದು ತಮಗೆಲ್ಲರೂ ತಿಳಿದ ವಿಚಾರ. ತಾವೆಲ್ಲರೂ ಕೂಡ ಎಲ್ಲ ಜಿಲ್ಲೆಗಳಿಂದ ತಾಲೂಕಿನ ಪ್ರತಿಯೊಂದು ಕೂಡ ಸುಮಾರು 15,000 ರಿಂದ 20,000 ಜನ ತಾವು ಬಂದಿದ್ದೀರ. ತಮಗೆಲ್ಲರೂ ಕೂಡ ಹೃದಯಪೂರ್ವಕವಾಗಿ ಮನಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಈ ಒಂದು ವಿಶೇಷವಾದಂಥ ವಿಚಾರದಲ್ಲಿ ಡಾಕ್ಟರ್ ಸಾಯಿಬಾನತ್ ಅವರು MLC ಅವರು ಹಾಗೂ ತಿಪ್ಪಣ್ಣಪ್ಪ ಕಮಕನೂರು MLC ಅವರು ಕೂಡ ನಮ್ಮ ಸಮಾಜ ಬಾಂಧವರು, ಅವರು ಕೂಡ ವಿಶೇಷವಾದಂಥ ಒಂದು ವಿಚಾರವನ್ನು ತಮಗೆ ತಿಳಿಸ್ತಾರೆ. ಯಾವ ತರ ಕೋಳಿ, ಕಬ್ಬಲಿಗ, ಬೆಸ್ತ, ಸುಲಗಾರ, ಅಂಬಿಗೆ ಎಲ್ಲಾ ವಿಚಾರಗಳನ್ನು ಕೂಡ. ಅದಕ್ಕೆ ಈ ವಿಚಾರದಲ್ಲಿ ಜೋರಾದಂಥ ಚಪ್ಪಾಳೆ ಬಾರಿಸೋದ್ರ ಮುಖಾಂತರ ಏನಂತಂದ್ರೆ, ನಾನು ಇವತ್ತು ಒಂದು ಘೋಷಣೆಯನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಆನೆಯ ಮೇಲೆ ಅಂಬಾರಿ ಕಂಡೆ, ಅಂಬಾರಿ ಮೇಲೆ ಅಂಬಿಗರ ಚೌಡಯ್ಯನ ಕಂಡೆ ಅಂತ ಹೇಳ್ತೀನಿ. ಅಂಬಿಗರ ಚೌಡಯ್ಯನ ಕಂಡೆ ಅಂತ ನೀವು ಹೇಳಬೇಕು, ನಾನು ಆನೆಯ ಮೇಲೆ ಅಂಬಾರಿ ಕಂಡೆ ಅಂತ ಹೇಳ್ತೀನಿ. ಆಯ್ತಾ? ಆನೆಯ ಮೇಲೆ ಅಂಬಾರಿ ಕಂಡೆ, ಆನೆಯ ಮೇಲೆ ಅಂಬಾರಿ ಕಂಡೆ, ಆನೆಯ ಮೇಲೆ ಅಂಬಾರಿ ಕಂಡೆ, ಅಂಬಾರಿ ಮೇಲೆ ಅಂಬಿಗರ ಚೌಡಯ್ಯನ ಕಂಡೆ ಅಂತ ತಮ್ಮ ಎಲ್ಲರಿಗೂ ಕೂಡ ನಮಸ್ಕಾರ, ನಮಸ್ಕಾರ.